ನಮಸ್ಕಾರ, ನಾನ್ ನಿಮ್ಮ ರಮ್ಯಾ, ಆರ್ ಎನ್ ಎ ದುರ್ಗಾ ಚಾನೆಲ್ಗೆ ಸ್ವಾಗತ. ಇವತ್ತು ನಾನಿದ್ದೇನೆ ಕಾವೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ. ಇಲ್ಲಿ ಇವತ್ತು ಏಳನೇ ವರ್ಷದ ಗೂಡುದೀಪ ಸ್ಪರ್ಧೆ ನಡೀತಾ ಇದೆ. ಅದನ್ನ ವೀಕ್ಷಿಸ್ಲಿಕ್ಕೆ ಬಂದಿದ್ದೇನೆ. ಹಾಗೆ ಇಲ್ಲಿನ ವಿಡಿಯೋಗಳನ್ನ ನಾನು ತೆಗೆದು ನನ್ನ YouTube channel R N A ದುರ್ಗಾದಲ್ಲಿ upload ಮಾಡ್ತಾ ಇದ್ದೇನೆ. ಇಲ್ಲಿ ಇನ್ನೊಂದು ಸ್ಪರ್ಧಾಳುಗಳಿದ್ದಾರೆ. ಇವರು ಬಹಳ ಒಳ್ಳೆ ರೀತಿಯಲ್ಲಿ ಒಂದು ಆ, ರಥದ ಟೈಪಿನಂತಹ ಗೂಡು ದೀಪವನ್ನ ಮಾಡಿದ್ದಾರೆ. ಇದು ಥರ್ಮಕೋಲ್ ಅಲ್ಲಿ ಮಾಡಿದ್ದೀರಾ? ಒಂದ್ ನಿಮಿಷ. ಇದು ಆ ದುರ್ಗಾ ಪರಮೇಶ್ವರಿ ಚಿತ್ರಾಪುರ ಇದರ ಕಂಟೆಂಟ್ ಅನ್ನು ಇಟ್ಕೊಂಡು ಮಾಡಿದ್ದಾರೆ. ಅದರ ಬಗ್ಗೆ ಅವರು ಸ್ವಲ್ಪ ಹೇಳ್ತಾರೆ.
ಧನಲಕ್ಷ್ಮಿ ಟೀಮ್ ಅಂತ ಚಿತ್ರಾಪುರದಲ್ಲಿ ನಾವು. ಸೊ ನಾವು ಇದು ಏಳನೇ ವರ್ಷ ಗೂಡುದೀಪ ಮಾಡುದು. ಸೊ ನಾವಿದು ಬರೀ ವೆಲ್ಡಿಂಗ್ ಅಲ್ಲಿ ಜೆ ವೈರ್ ರಾಡ್ ಮತ್ತೆ ಫೋಮ್ ಶೀಟ್ ಮತ್ತೆ ಕ್ಲಾತ್ ಇಂಟು ಟ್ವೆಂಟಿ ಡೇಸ್ ಅಲ್ಲಿ ಡೈಲಿ ಒಂದು ಒನ್ ಅವರ್ ಟೂ ಅವರ್ ಅಂತ ಹಾಗೆ ಮಾಡಿ ಮಾಡಿ ಫೈನಲ್ ರಿಸಲ್ಟ್ ಹೀಗೆ ಬಂದಿದೆ. ಸೊ ಇದಕ್ಕೆ ಇದೆಲ್ಲ ಮರ ತರ ಕಾಣ್ಬೋದು, ಬಟ್ ಎಲ್ಲ ಸೋಲ್ಡ್ರಿಂಗ್ ಎಲ್ಲ ಮಾಡಿ ಅಂಟಿಸುದು. ನಾವು ಆಕ್ಚುಲಿ ಎಲ್ಲ ಸಮುದ್ರದಿಂದ ಮೂವತ್ತು ಜನ.
ಆ, ನಿಮ್ಗೆ ಆಲ್ the best, ಸ್ಪರ್ಧೆಯಲ್ಲಿ ಬಹುಮಾನ ಸಿಗ್ಲಿ ಅಂತ.
Thank you, thank you.